ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಅದ್ಭುತವಾದಂಥ ಒಂದು ಗಂಧನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಗಂಧ ಯಾವುದು ಅನ್ನೋದು ಮುಂದೆ ನಿಮ್ಗೆ ತಿಳಿಸ್ತೀನಿ. ಯಾಕೆಂದರೆ ಈ ಗಂಧದ ಬಗ್ಗೆ ನಿಮಗೆಲ್ಲ ವಿವರಣೆಗಳು ಹೇಳ್ತಿದ್ದೀನಿ. ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಜನ ಮಾಡ್ತಾರೆ. ಆ ಅದಕ್ಕೆಲ್ಲ ನಾನು ಉತ್ತರ ಕೊಟ್ಟು ಅವ್ರಿಗೆ ಏನಾಗಿದೆ ಪಾಪ, ದೇವಸ್ಥಾನಗಳು ಕಟ್ಟಿರ್ತಾರೆ, ದೇವಸ್ಥಾನಗಳು ಕಟ್ಟಿಬಿಡ್ತಾರೆ. ಅವರು ಯಾಕೆ ಕಟ್ತಾರೋ ಏನು ಕಟ್ತಾರೋ ಅದು ಗೊತ್ತಿಲ್ಲ ನಮಗೆ. ಏನಕ್ಕಾಗಿ ಕಟ್ಟಿಬಿಡ್ತಾರೆ. ಇವಾಗ ಅವ್ರಿಗೆ ಒಂದು ಪೂಜೆಗೆ ಒಂದು ಹೂವಿಗೆ ಕಾಸಿಲ್ಲ, ಎಣ್ಣೆಗೆ ಕಾಸಿಲ್ಲ, ಮತ್ತು ಮನೆಯಲ್ಲಿ ತುಂಬ ದರಿದ್ರ ಕಷ್ಟ, ಇಂಥವೆಲ್ಲ ಮಾಡ್ಕೊತಾರೆ. ಇವರೆಲ್ಲ ಪರೀಕ್ಷೆ ಮಾಡಿಬಿಟ್ಟು ದೇವಸ್ಥಾನಗಳು ಮಾಡಬೇಕು. ಅದನ್ನು ಬಿಟ್ಟುಬಿಟ್ಟು ಸುಮ್ಮ ಸುಮ್ಮನೆ ಏನಕ್ಕೆ ಹಿಂಗೆ ಮಾಡ್ಕೊತಾರೋ ಅದು ನನಗೆ ಗೊತ್ತಿಲ್ಲ. ಕೆಲವ್ರು ಮಾಡಿರ್ತಾರೆ, ಅದು ತುಂಬ ತಲತಲಾಂತರಾಗಿ ಮಾಡಿರ್ತಾರೆ. ಅಂಥವರು ಬೇಕಾದರೆ ಅದರಲ್ಲಿ ನಾವು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು. ಈಗ ದಿಢೀರ್ ಮಾಡಿಬಿಟ್ಟು ಜನಗಳು ಬರಲ್ಲ, ಅದರಲ್ಲಿ ಹಿಂಗಾಗಿದೆ ಅಂತ ಹೇಳ್ತಾರಲ್ಲ, ಅದರೆಲ್ಲ ಒಂದು ಸ್ವಲ್ಪ ಇದು ನೋಡಬೇಕು, ಯೋಚನೆ ಮಾಡಬೇಕಾಗಿರೋಂಥದ್ದು. ಆದರೆ ಈ ತಲೆ ತಲಾಂತರವಾಗಿ ಕಟ್ಟಿರೋಂಥ ದೇವಸ್ಥಾನಗಳು ದಿಢೀರ್ನೆ ಜನಗಳು ಬರಲ್ಲ, ದೇವರ ಆಕರ್ಷಣೆ ಇರೋದಿಲ್ಲ, ಮತ್ತು ಅಲ್ಲಿ ನಾನಾ ರೀತಿ ತೊಂದರೆಗಳು ಅಂಥದ್ದಾಗಿರುವಾಗ ಆ ದೇವ್ರಿಗೆ ನಾವು ಯಾವ ರೀತಿಯಾಗಿ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದೆ. ಅದನ್ನೆಲ್ಲ ಸರಿ ಮಾಡ್ಕೋಬೋದು. ಅದಕ್ಕೆಲ್ಲ ಮೂಲಿಕೆಗಳ ಸಹಾಯದಿಂದ, ಮಂತ್ರಗಳ ಸಹಾಯದಿಂದ ನಾವು ಅದನ್ನು ಸಿದ್ಧಿ ಮಾಡ್ಕೋಬೋದು. ಅದರಿಂದ ನಿಮಗೆ ಒಂದು ಇದನ್ನೆಲ್ಲ ಒಂದು ಯೋಚನೆ ಮಾಡಿ ನಾನು ತಿಳಿಸ್ದೆ. ಇದಕ್ಕೆಲ್ಲ ತಿಳಿಸ್ಬೇಕು ಅನ್ನೋದಕ್ಕಾಗಿ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಇವಾಗ ಏನು ಅಂದರೆ ಇದು ದೇವರ ಆಕರ್ಷಣೆಗೆ, ದೇವರ ಆಕರ್ಷಣೆಗೆ ಇದು ಇದು ಒಂದು ದೇವ ಆಕರ್ಷಣೆ ಮೂಲಿಕೆಗಳಿವೆಲ್ಲ. ಇದು ದೇವ ಅಷ್ಟ ಅಷ್ಟಗಂಧ ಅಂತ. ದೇವತೆಗಳಿಗೆ ಅಷ್ಟಗಂಧಗಳು, ದೇವತಾ ಯಂತ್ರಗಳಿಗೆ ಮತ್ತು ಯಂತ್ರಗಳು ಬರೆಯೋದಕ್ಕೆ ಇದು ದೇವತಾ ದೇವತಾ ಗಂಧಾಷ್ಟಕ ಅಂತ ಇದ್ರ ಹೆಸರು. ದೇವತಾ ಗಂಧಾಷ್ಟಕಗಳನ್ನ ಯಾವ ರೀತಿ ಮಾಡೋದು ಅನ್ನೋದು, ಅದಕ್ಕೇನೇನು ಮೂಲಿಕೆಗಳು ಬೇಕು, ಇದನ್ನು ಯಾವ ರೀತಿಯಾಗಿ ಉಪಯೋಗ ಮಾಡಬೇಕು, ಯಾ ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇದನ್ನು ಯಾಕೆಂದರೆ ಇದೆಲ್ಲ ಮೌನವಾಗಿ ಇಟ್ಕೊಂಡ್ರೆ ಏನು ಸುಖ ಇರೋದಿಲ್ಲ. ಇದನ್ನು ನಾವು ಮುಂದೆ ನಾಲ್ಕಾರು ಜನಗಳಿಗೆ, ನಾಲ್ಕಾರು ಜನಗಳ ದೇವಸ್ಥಾನಗಳಿಗೆ ಅದು ಬೆಳ್ಳ ಅಲ್ಲೊಂದು ದೀಪ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದರೆ ನಮಗೂ ಒಂದು ಅನುಗ್ರಹ ಸಿಗುತ್ತೆ. ಅದರಿಂದ ಇಂಥದ್ದೆಲ್ಲ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ ನೋಡಿ ಪ್ರಿಯ ವೀಕ್ಷಕರೇ. ಇದು ಬಂದು ಅಷ್ಟಗಂಧ. ಅಷ್ಟಗಂಧನ ಅಷ್ಟಗಂಧ ಅಂದರೆ ದೇವ ಅಷ್ಟಗಂಧ. ಇದು ಇದು ದೇವರುಗಳಿಗೆ, ಯಂತ್ರಗಳಿಗೆ, ದೇವತಾ ಯಂತ್ರಗಳಿಗೆ ಮತ್ತು ನಾವು ಬರೆಯೋ ಯಂತ್ರಗಳಿಗೆ ಇದನ್ನು ಸಿದ್ಧಿ ಮಾಡುವಂಥದ್ದು. ಅದರಿಂದ ಇದು ಈ ಮೂಲ ಈ ಗಂಧ ಇದ್ದರೆ ನಾವು ಬರೆಯೋದು ಅರ್ಧ ಭಾಗ ಯಂತ್ರ ಕೆಲಸ ಮಾಡೋದು, ಇದು ಅರ್ಧ ಭಾಗ ಕೆಲಸ ಮಾಡುತ್ತೆ. ಇದರಿಂದ ನಮಗೆ ಭಾಳ ಉಪಯೋಗವಾದಂಥ ಕಾರ್ಯಗಳು ನಡೀತವೆ. ಇದನ್ನು ದೇವರ ಆಕರ್ಷಣೆಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಇದನ್ನು ನೀವು ಮಾಡಬೇಕಾಗಿರೋ ರೀತಿ ವಿಧಾನಗಳು ನಿಮಗೆ ತಿಳಿಸ್ತೀನಿ. ಈಗ ನಾವು ಒಂದು ದೇವರಿಗೆ ಚಕ್ರ ಮಾಡ್ತೀವಿ. ಚಕ್ರಗಳಿಗೆ ಇದನ್ನು ಲೇಪನೆ ಮಾಡಬೇಕು. ನಾವು ಚಕ್ರಗಳಿಗೆ ಲೇಪನೆ ಮಾಡಿ ಅದನ್ನು ಇಟ್ಟು ಫೋಟೋ ಹಾಕ್ಸಿ ನಾವು ಇಡ್ತೀವಿ. ಬರೀ ಫೋಟೋ ಕೆಲವರು ದಿಗ್ಬಂಧನೆ ಫೋಟ್ನ ಫೋಟೋ ಅಂತ ಮಾಡ್ತಾರೆ, ಚಕ್ರ ಸ್ಥಾಪನೆ ಅಂತ ಮಾಡ್ತಾರೆ. ಅದನ್ನು ಸುಮ್ಮನೆ ಅದರಲ್ಲಿ ಯಂತ್ರ ಬರೆದು ಫೋಟೋ ಮಾಡ್ತಾರೆ. ಅದರಿಂದ ಯಾವ ಉಪಯೋಗನೂ ಆಗೋದಿಲ್ಲ. ಅದಕ್ಕೆ ಮೂಲೆ ಸ ಮೂಲಿಕೆ ಸಹಕಾರ ಬೇಕು. ಅದರಿಂದ ಆ ಯಂತ್ರಗಳು ಬರೆಯುವಾಗ ಅದಕ್ಕೆ ಮೂಲಿಕೆಗಳನ್ನ ನಾವು ಗಂಧದ ಆಕಾರದಲ್ಲಿ ಅದನ್ನೆಲ್ಲ ಪೌಡ್ರ್ ಮಾಡಿ ಆ ಗಂಧದ ಆಕಾರದಲ್ಲಿ ಜಪ ಮಾಡಿ ಅದರ ಗಂಧದ ಆಕಾರದಲ್ಲಿ ಯಂತ್ರಗಳಿಗೆ ಲೇಪನೆ ಮಾಡೋದ್ರಿಂದ ಅದಕ್ಕೆ ಜೀವಕಳೆ ಬರುತ್ತೆ. ನಮಗೆ ಏನು ಕಷ್ಟಕ್ಕಾಗಿ ನಾವು ಪರಿಹಾರ ಮಾಡ್ಕೊಂಡು ಮಾಡಿಸ್ಕೊಂಡಿರ್ತೀವೋ ಅದು ನಮಗೆ ಸಿದ್ಧಿ ಆಗುತ್ತೆ. ಇದು ಒಂದು ಅಂಥದ್ದೊಂದು. ಈಗ ದೇವರುಗಳು ಮಾಡ್ತೀರಾ, ದೇವಸ್ಥಾನ ಮಾಡ್ತೀರಾ, ದೇವಸ್ಥಾನದಲ್ಲಿ ಏನು ವರಮಾನ ಇರೋದಿಲ್ಲ. ದೇವರುಗಳು ಮಂಗಳಾರತಿಗೆ ಜನ ಬಂದ್ರೇ ಮಂಗಳಾರತಿ ಕಾಸು, ದೇವರಿಗೆ ಒಂದು ದೀಪಕ್ಕೆ, ಎಣ್ಣೆಗೆ, ಹೂವಿಗೆ, ಸೀರೆಗೆ ಎಲ್ಲರಿಗೂ. ಆದರೆ ದೇವರು ಅಂತ ಒಂದು ಗುಡಿ ಗೋಪುರಗಳಲ್ಲಿ ಕುತ್ಕೊಂಡಾಗ ನಾವು ಅದನ್ನು ದೂರ ಮಾಡೋಕ್ಕಾಗೋದಿಲ್ಲ. ಅವ್ರಿಗೇನೋ ಒಂದು ಪೂಜೆ ಮಾಡೋ ಮಾರ್ಗ ಮಾಡೋದಕ್ಕೆ, ಪೂರ್ ಪೂಜೆಗಳು ನಡೆಯೋದಕ್ಕೆ ಒಂದು ಮಾರ್ಗ ತೋರಿಸ್ಬೇಕು ವಿನ ಆ ದೇವಸ್ಥಾನದಲ್ಲಿ ಏನೂ ಇಲ್ಲ ಅಂತ ಅನ್ನೋದಕ್ಕಾಗೋದಿಲ್ಲ. ಅದು ಕಲ್ಲಾಗಲಿ, ಅದು ಏನೇ ಆಗಲಿ, ದೇವರ ಆಕಾರ ಪಟ್ಟು ಬಂದ ಮೇಲೆ ಅದಕ್ಕೊಂದು ಪೂಜೆ ಭಾವನೆ ನಾವು ಮಾಡಿಕೊಂಡು ನಾವು ಪೂಜೆ ಮಾಡ್ತೀವಿ. ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ದಾರಿ ಮಾಡಬೇಕು. ಆ ದಾರಿ ಹೆಂಗೆ ಮಾಡಬೇಕು? ಈಗ ನೋಡಿ, ವಿಗ್ರಹ ಇರುತ್ತೆ. ವಿಗ್ರಹಕ್ಕೆ ನೀವು ಯಾವ ರೀತಿ ಅಂದರೆ, ಈಗ ಫೋಟೋಗಳಿಗೆ ಹಿಂದುಗಡೆ ಲೇಪನೆ ಮಾಡ್ತೀರ, ಅದೇ ರೀತಿಯಾಗಿ ನಾವು ದೇವರ ಬಿಂಬದಲ್ಲಿ ಇದನ್ನು ನಾವು ಲೇಪನೆ ಮಾಡ್ತೀವಿ. ಲೇಪನೆ ಮಾಡಿದಾಗ ದೇವಿಗೆ ಆಕರ್ಷಣೆ ಬರುತ್ತೆ. ಮಂತ್ರಗಳು ಬೇಕು, ಅದಕ್ಕೆ ಮಂತ್ರಗಳು ಬೇಕು, ಅದಕ್ಕೆ ಆಗ ಆಗುವಂಥ ಮಂತ್ರಗಳು ಹೇಳ್ಬೇಕು. ಆವಾಗ ದೇವಿ ಆಕರ್ಷಣೆ ಆಗುತ್ತೆ. ಇದನ್ನು ಒಂದು ದಿವಸ ಮಾಡಿ ಬಿಟ್ಟರೆ ಸಾಕಾಗೋದಿಲ್ಲ. ಇದನ್ನು ಇದೇ ಕಂಟಿನ್ಯೂ ಆಗಿ ಇದನ್ನು ಮಾಡೋದ್ರಿಂದ ಯಾರೇ ಏನೇ ಕೆಡುಕುಗಳು ಮಾಡಿದ್ರೂ ಈಗ ಬಾಯಿ ಕಟ್ಟಂತೆ ದೇವರಿಗೆ, ಆ ಕಟ್ಟಂತೆ ಈ ಕಟ್ಟಂತೆ ಅಂತಾರೆ. ಅದೆಲ್ಲ ಸುಳ್ಳು ಜನಗಳಿಗೆ ಮಾಡಿರ್ತಾರೆ, ಈ ಪೂಜೆ ಮಾಡೋರಿಗೆ ಮಾಡಿರ್ತಾರೆ ಬಾಯಿ ಕಟ್ಟು. ಯಾಕೆಂದರೆ ಈ ಪೂಜಾರಿ ಮೇಲೆ ದೇವ್ರು ಬರ್ದ ಹೋಗಲಿ, ದೇವರು ನುಡಿ ಕೊಡ್ದ ಹೋಗಲಿ, ದೇವ್ರು ಬಂದರೆ ತಾನೇ ಇವ್ರು ಇಂಪ ಇಂಪ್ರೂವ್ಮೆಂಟ್ ಆಗೋದು ಅನ್ನೋ ರೀತಿಯಲ್ಲಿ ಈ ರೀತಿಯಾಗಿ ದೇವರಿಗೆ ಏನು ಮಾಡ್ತೀರಿ ಮಾಡಿರ್ತಾರೆ, ಕೆಟ್ಟದನ್ನು ಮಾಡಿ ಹಾಕಿರ್ತಾರೆ. ದೇವರು ಆ ಜಾಗದಲ್ಲಿ ಬಂದು ನಿಲ್ಲಬಾರ್ದು, ದೇವ್ರು ಬಂದು ಆ ಸ್ಥಳದಲ್ಲಿ ಕುಳು ಕುತ್ಕೋಬಾರ್ದು, ಇವ್ರಿಗೆ ಒಳ್ಳೇದಾಗಬಾರ್ದು ಅನ್ನೋದಕ್ಕಾಗಿ ಎಷ್ಟೋ ಜನ ಅಣ್ಣ ತಮ್ಮದಿರೇ ದೇವಸ್ಥಾನಕ್ಕಾಗಿ ಎಷ್ಟೋ ಜನ ಒಡೆದಾಟದಲ್ಲಿದ್ದಾರೆ. ಅಣ್ಣನಿಗೆ ತಮ್ಮ ಮಾಡಿಸೋದು, ತಮ್ಮನಿಗೆ ಅಣ್ಣ ಮಾಡಿಸೋದು, ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು, ದೇವಸ್ಥಾನಗಳೊಳಗೆ ಎಷ್ಟೋ ಜನ ಯಾಜ್ಯಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಅವರವರೇ ಮಾಡಿಸ್ಕೊಬಿಡ್ತಾರೆ, ಅವನು ತಿನ್ನಬಾರ್ದು ನಾವು ತಿನ್ನಬಾರ್ದು ಅನ್ನೋ ರೀತಿಯಲ್ಲಿ ನಡೀತಾ ಇದ್ದಾವೆ ಎಷ್ಟೋ ದೇವಸ್ಥಾನಗಳು. ಆದಾಯ ಇರೋವಂಥ ಜಾಗದಲ್ಲಿ ಇಂಥದ್ದೇ ಜಾಸ್ತಿ ನಡೆಯೋದು. ಆದ್ದರಿಂದ ಇಂಥದ್ದೆಲ್ಲ ಯಾವ ರೀತಿ ಆಗಿ ನಾನು ಇದಕ್ಕೆ ಒಂದೊಂದು ಪರಿಹಾರ ಮಾಡಕ ಮಾಡೋದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ.
ಈಗ ನಾನು ಇಂಥದ್ದಾಗಿ ನಿಮಗೆ ಒಂದು ಒಂದು ನಾನು ನಮಗೆ ತಿಳಿದಿರೋಂಥದ್ದು ಒಂದು ದೈವಶಕ್ತಿಗಳು ಎಲ್ಲೋ ಒಂದು ಪೂಜೆ ನಡೀಲಿ, ಆ ದೇವಿಗಳ ಅನುಗ್ರಹವಾಗಲಿ, ಆ ಪೂಜೆ ನಡೆದಾಗ ಮುಂದೆ ನಮಗೂ ಒಳ್ಳೆಯದಾಗಲಿ ಅನ್ನೋದಕ್ಕಾಗಿ ಇದನ್ನು ತಿಳಿಸ್ತಾ ಇದ್ದೀನಿ. ಆ ದೇವಿಗೆ ಇದನ್ನು ಯಾವ ರೀತಿಗೆ ಲೇಪನೆ ಮಾಡಬೇಕು, ನಡಿಬೇಕು ಅನ್ನೋದನ್ನು ಒಂದೊಂದಾಗಿ ನಿಮಗೆ ತಿಳಿಸ್ತೀನಿ. ಆದರೆ ವಿಧಾನ ತಿಳಿಸಿದ್ದೀನಿ, ಆದರೆ ಯಾವ ರೀತಿ, ಯಾಕೆ ಅಂದರೆ ಇದನ್ನು ನಾವು ಎಲ್ಲ ಪೂರ್ತಿಯಾಗಿ ತಿಳಿಸಿದ್ವಿ ಅಂದರೆ ಇನ್ನೊಬ್ಬರು ಬರ್ತಾರೆ, ಅವರು ನಾವು ದೇವಿಗೆ ತಡೆ ಹೊಡಿತೀವಿ, ದೇವಿಗೆ ಸಿದ್ಧಿ ಮಾಡ್ತೀವಿ ಅಂದ್ಬಿಟ್ಟು ಅಲ್ಲಿ ಪಾಪ ಅವ್ರ ಹತ್ರ ಅದನ್ನು ಹೇಳ್ಬಿಟ್ಟು ಮಾಡಿಬಿಟ್ಟು ಅಮಾಯಕರ ಹತ್ರ ಇಷ್ಟು ದುಡ್ಡಾಗುತ್ತೆ ಅಂತ ಅವರು ಅದನ್ನು ಸುಲಿಗೆ ಮಾಡ್ತಾರೆ. ಆದ್ದರಿಂದ ನಾನು ಅದನ್ನು ಯಾವ ರೀತಿ ಆ ತಾಯಿಗೆ ಹಚ್ಚೋದು, ಯಾವ ರೀತಿ ಅದನ್ನು ಪೂಜೆ ಮಾಡೋದು, ಯಾವ ರೀತಿ ಮಂತ್ರ ಹೇಳೋದು ಅನ್ನೋದು ಇದನ್ನು ಅದನ್ನು ಸ್ವಲ್ಪ ಗುಪ್ತವಾಗಿ ಇಟ್ಟಿದ್ದೀನಿ. ಯಾಕೆ ಅಂದರೆ ಬೇರೆಯವರು ಇದನ್ನು ಯೂಸ್ ಮಾಡ್ಕೊತಾರೆ. ಯಾಕೆ ಅಂದರೆ ಕೆಲವರು ಆ ಹೇಳದ್ದನ್ನು ಪಾಲನೆ ಮಾಡ್ತಾರೆ, ಕೆಲವರು ತಿಳ್ಕೊಂಡಿದ್ದು ಈ ಮಂತ್ರಿಕಾಗಿರೋರು ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಮಾಡಬೇಕು ಅಂದ್ಬಿಟ್ಟು ಅದನ್ನು ಮಾಡಿ ಅವ್ರ ಹತ್ರ ಇಷ್ಟು ಅಂತ ಕೇಳಿ ತಗೊಳ್ತಾರೆ. ಅದರಿಂದ ಇದನ್ನು ಬಹಿರಂಗಕ್ಕೆ ನಾನು ಪಡ್ಸೋಕ್ಕಾಗಲ್ಲ. ಯಾವ ರೀತಿಯಾಗಿ ಇದನ್ನು ಲೇಪನೆ, ಇದನ್ನು ಇದನ್ನು ಸಿದ್ಧಿ ಮಾಡಬೇಕು, ಯಾವ ರೀತಿಯಾಗಿ ಇದನ್ನು ಸಿದ್ಧಿ ಮಾಡಿ ಇದನ್ನು ನಾವು ಆವೇಶ ಪಡಿಸ್ಬೇಕು, ಆಕರ್ಷಣೆ ಮಾಡಬೇಕು, ದೇವಿಯ ಗರ್ಭಗುಡಿನಲ್ಲಿ ಶಕ್ತಿವಂತಳಾಗಿರಬೇಕು ಅನ್ನೋದಕ್ಕಾಗಿ ಇದನ್ನು ನಾನು ತಿಳಿಸ್ತಿದ್ದೀನಿ ವಿನ. ಇದನ್ನು ಈ ಮಂತ್ರ ಇದೆ, ಇದನ್ನು ಗಂಧಗಳು ಇದ್ದಾವೆ, ಇದನ್ನು ಮಾಡೋ ರೀತಿನೂ ನಿಮಗೆ ತಿಳಿಸ್ತೀನಿ. ಇದನ್ನು ಮಾಡೋ ರೀತಿ ನಾನು ನಾನು ಯಾವ್ಯಾವ ರೀತಿಯಾಗಿ ಹಾಕೋಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಇದಕ್ಕೆ ಬಂದು ದೇವದಾರು ಪುಡಿ, ಭದ್ರಮುಷ್ಟಿ, ಕುಂಕುಮ, ದೇ ಕೇಸರಿ ಹೂವು, ಶ್ರೀಗಂಧ, ಅಪ್ಟವಾದಂಥ ಶ್ರೀಗಂಧ, ಶುದ್ಧವಾಗಿರಬೇಕು ಶ್ರೀಗಂಧ, ನಾಗಕೇಸರಿ. ನಾಗಕೇಸರಿ ಅಂದರೆ ಹಲವಾರು ರೀತಿಯಲ್ಲಿ ನಿಮ್ಗೆ ಹೇಳಿದ್ದೀನಿ. ಒಂದು ಬಾರಿ ನಾಗಕೇಸರಿ ಕಪ್ಪನ್ನ ಮಾಡಿ ನಾನು ತೋರಿಸಿದ್ದೀನಿ ಜನ ಆಕರ್ಷಣೆಗೆ ಅಂತ. ಅದು ನಾಗಕೇಸರಿ, ಪಚ್ಚಕರ್ಪೂರ, ಗೋರೋಜನ, ಕಸ್ತೂರಿ ಇಷ್ಟು ಹಾಕಿದ್ರೆ ಅದು ಒಂದು ಶಕ್ತಿಯಾದಂಥ ಅಷ್ಟಕ ಆಗುತ್ತೆ. ಇನ್ನೂ ಹಲವಾರು ಅಷ್ಟಕಗಳು ನಿಮಗೆ ಹೇಳ್ತೀನಿ. ಇದನ್ನು ಉಪಯೋಗ ಮಾಡೋದು, ದೇವಿಗೆ ಯಾವ ರೀತಿಯಾಗಿ ಸಿದ್ಧಿ ಮಾಡೋದು ಅನ್ನೋದು ಮುಂಚಿತವಾಗಿ ತಿಳ್ಕೋಬೇಕು. ಇದರಿಂದ ಇದನ್ನು ನಾವು ಇದನ್ನು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಇದನ್ನು ನಾನು ಇವಾಗ ಕೆಲವ್ರಿಗೆ ನಾನು ಹೇಳಿದ್ದೀನಿ, ಅಷ್ಟಬಂಧೆನ ಮಾಡ್ತಾರೆ. ಅಷ್ಟಬಂಧೆ ಮಾಡಿಬಿಟ್ಟು ಇವರು ನಾವು ಮಾಡಿ ಸ್ವಲ್ಪ ಸ್ವಲ್ಪ ಕಲ್ತಿರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಅಷ್ಟಬಂಧೆ ಮಾಡಿಬಿಟ್ಟು ನಮ್ಮ ಹತ್ರನೇ ಅದ್ರ ರೇಟೇ ಕೇಳ್ತಾರೆ. ಕೇಳಿಬಿಟ್ಟು ಇಂಥವೆಲ್ಲ ತುಂಬ ಮಾಡ್ತಾ ಇದ್ದಾರೆ ಈ ನಡುವೆ. ಇವೆಲ್ಲ ಕೇಳಿಸ್ಕೊತ ಅದಕ್ಕಿಂತ ನಾನು ಇವತ್ತು ಇದ್ರ ಬಗ್ಗೆ ನಿಮಗೆ ಅದನ್ನು ಯಾವ ರೀತಿ ಲೇಪನೆ ಮಾಡಬೇಕು, ಯಾವ ರೀತಿ ದೇವಿಗೆ ಸಿದ್ಧಿ ಮಾಡಬೇಕು, ದ್ಯಾ ದೇವಿಗೆ ಯಾವ ರೀತಿ ವಿಗ್ರಹಗಳಿಗೆ ಯಾವ ರೀತಿ ಇಡಬೇಕು ಅನ್ನೋದು ನಾನು ತಿಳಿಸ್ತಿಲ್ಲ. ಏನು ಮಾಡ್ತಾರೆ, ಅಷ್ಟಬಂಧೆನ ಕೇಳ್ತಾರೆ, ಅಮ್ಮ ಬೇಕು ಅಂತಾರೆ. ಕೇಳ್ಬಿಟ್ಟು ಎಷ್ಟು ಅಂತ ಕೇಳ್ತಾರೆ. ಕೇಳ್ಬಿಟ್ಟು ಆಮೇಲೆ ಮಾಡ್ತೀವಿ ಅಂತ ಇಕ್ತಾಗ ಇದೇ ಸತಿ ಒಂದು ಇಪ್ಪತ್ತು ಜನ ಮಾಡಿದ್ದಾರೆ. ಆವಾಗ ನಮಗೆ ಅರ್ಥವಾಯಿತು, ಓಹ್ ಇವರು ಈ ಥರ ತಿಳ್ಕೊಂಡು ಯಂತ್ರಗಳು ಕೇಳ್ತಾರೆ, ಯಂತ್ರಗಳು ಎಷ್ಟು ಅಂತಾರೆ. ಯಂತ್ರಗಳಿಗೆ ಈ ಥರ ಹೇಳ್ದಾಗ ಅದನ್ನು ಈ ಥರ ಮಾಡ್ತಾ ಇದ್ದಾರೆ. ಆವಾಗ ಈ ಥರ ವ್ಯಾಪಾರ ಮಾಡಿಕೊಂಡು ಮಾಡ್ತಾರೆ. ಆದರೆ ಮಾಡಿದ್ರೂ ಅವ್ರಿಗೆ ಕೆಲಸ ಆಗಬೇಕು, ಆಗಲಿಲ್ಲ ಅಂದರೆ ಪಾಪ ನೊಂದ್ಕೊತಾರೆ, ನೋವು ಪಡ್ತಾರೆ. ಅದರಿಂದ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಬಡವ್ರಿಗೆ ಆ ಥರ ಆಗಬಾರ್ದು, ಅವರು ಒಳ್ಳೇದಾಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದು ದೇವಿ ಆಕರ್ಷಣೆಗೆ, ದೇವಿ ಗರ್ಭಗುಡಿನಲ್ಲಿ ಬಂದು ಆವೇಶ ಪಡೋದಕ್ಕೆ, ಪೂಜೆಗಳು ನಡೆಯೋದಕ್ಕೆ, ಜನ ಆಕರ್ಷಣೆ ಆಗೋದಕ್ಕೆ, ಧನ ಆಕರ್ಷಣೆಗೆ, ಜನ ಆಕರ್ಷಣೆಗೆ, ಇನ್ನು ಮುಂದೆ ಹಲವಾರು ರೀತಿಯಲ್ಲಿ ದೇವಿಗೆ ಆಗುವಂಥ ದೇವಸ್ಥಾನಗಳಲ್ಲಿ ಆಗಿರುವಂಥ ತೊಂದರೆಗಳನ್ನ ಪ ಸರಿ ಮಾಡೋದಕ್ಕೆ ಹಲವಾರು ರೀತಿಯಾದಂಥ ತಂತ್ರಗಳನ್ನ ನಾನು ತಿಳಿಸ್ತೀನಿ. ಇದನ್ನು ನಾನು ಸ್ವಲ್ಪ ಎಲ್ಲ ಬಹಿರಂಗ ಪಡಿಸೋದಿಲ್ಲ, ಆದರೆ ನೀವು ನೀವು ದೇವಸ್ಥಾನ ಮಾಡ್ಕೊಂಡಿರೋರು ಮಾತ್ರ ಇದನ್ನು ಮಾಡಿ ತಿಳ್ಕೊಬೇಕು ವಿನ ಇದನ್ನು ಪ್ರಚಾರ ಮಾಡಿದ್ವಿ ಅಂದರೆ ಅದನ್ನೇ ಒಂದು ಉದ್ಯೋಗ ಮಾಡ್ಕೊಬಿಡ್ತಾರೆ ಜನಗಳು. ಅದರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಇದನ್ನು ಇಷ್ಟು ಗಂಧಗಳನ್ನ ಮಾಡಿ ಇದನ್ನು ನಾವು ಸಿದ್ಧಿ ಮಾಡ್ಕೋಬೇಕು. ನೋಡಿ, ಈ ಸಿದ್ಧಿ ಮಾಡಿಕೊಂಡು ನಾವು ದೇವಿಯಂದಿರಿಗೆ ಎಷ್ಟು ದಿನ ಮಾಡಬೇಕು, ಎಷ್ಟು ದಿವಸ ಇದನ್ನು ಪ್ರವೇಶಿಸಬೇಕು, ಎಷ್ಟು ದಿವಸ ಇದನ್ನು ನಡೆಸಬೇಕು ಅನ್ನೋದು ಮುಂದಕ್ಕೆ ನಾನು ತಿಳಿಸ್ತೀನಿ. ಇದನ್ನು ಬಂದು ಇದು ಶ್ರೀ ಇದು ಅಷ್ಟಗಂಧ ಅನ್ನೋ ರೀತಿಯಲ್ಲಿ ಇದಿದೆ. ಇದನ್ನು ನೀವು ಈ ರೀತಿಯಾಗಿ ನಡೆಸ್ಕೊಂಡು ನೋಡಿ. ಈ ರೀತಿಯಲ್ಲಿ ನಾನೆಲ್ಲ ಸಿದ್ಧಿ ಮಾಡಿಕ್ಕಿದ್ದೀನಿ. ಎಲ್ಲ ಈ ರೀತಿ ಪಟ್ಟಣಗಳು ಮಾಡಿ ಈಗ ತುಂಬ ಜನಗಳಿಗೆ ಇದು ಉಪಯೋಗ ಆಗಿದೆ. ಅದರಿಂದ ನಾನು ಇವಾಗ ಇದನ್ನು ಒಂದು ಸಿದ್ಧಿ ಮಾಡಿ ಕಳಿಸ್ಬೇಕು ಅನ್ನೋದಕ್ಕಾಗಿ ನಾನು ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದನ್ನು ಬಹಿರಂಗ ಪಡ್ಸೋಕ್ಕೋದ್ರೆ ಇದು ಮಾರಾಟಕ್ಕೆ ನಿಂತ್ಕೊಬಿಡ್ತಾರೆ ಜನಗಳು. ಅಮಾಯಕರು ತಿಳಿಯದೆ ಅಲ್ಪ ಅಲ್ಪ ಸ್ವಲ್ಪ ಜನಗಳು ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಅದನ್ನು ವ್ಯವಹಾರ ಮಾಡೋಕ್ಕೆ ತಗೋಬಿಡ್ತಾರೆ. ಅದರಿಂದ ನಾನು ಇದನ್ನು ಪೂರ್ತಿಯಾಗಿ ತಿಳಿಸ್ಲಿಲ್ಲ. ಇದನ್ನು ದೇವರುಗಳಿಗೆ ಆಕರ್ಷಣೆ ಬರೋದಕ್ಕೆ, ಚಕ್ರಗಳಿಗೆ ಮತ್ತು ದೇವತಾ ಚಕ್ರಗಳಿಗೆ, ದೇವತಾ ಯಂತ್ರಗಳಿಗೆ, ನಾವು ಬರೆಯುವಂಥ ಚಕ್ರಗಳಿಗೆ ಎಲ್ಲದಕ್ಕೂ ಇದು ಒಂದು ಶಕ್ತಿಯಾದಂಥ ಒಂದು ಮೂಲಿಕೆ. ಇದನ್ನು ಹಾಕಿದಾಗ ದೇವಶಕ್ತಿ ಮಾತಾಡುತ್ತೆ, ದೈವವು ಅಲ್ಲಿ ನಿಲ್ಲುತ್ತೆ, ಮತ್ತು ಜನ ಆಕರ್ಷಣೆ ಆಗುತ್ತೆ. ದೈವ ನಿಮ್ಮ ಮಾತನ್ನು ಕೇಳುತ್ತೆ. ಅಲ್ಲಿ ನಿಮ್ಮ ಆ ದೈವಕ್ಕೆ ಆ ರೀತಿಯಾದಂಥ ಒಣಗಿರೋ ಮುಖ ಅರಳುತ್ತೆ ಅಂತಾರಲ್ಲ, ಆ ರೀತಿಯಾಗಿ ನಿಮಗೆ ಅರಿವು ಆಗುತ್ತೆ. ಅಂಥದ್ದೊಂದು ಅದ್ಭುತವಾದಂಥ ಇದು ಗಂಧಾಷ್ಟಕಗಳು. ನಿಮಗೆ ಇನ್ನೂ ಹಲವಾರು ಗಂಧಾಷ್ಟಕಗಳು ತೋರಿಸ್ತೀನಿ, ಹೇಳ್ತೀನಿ. ಇನ್ನು ಮುಂದೆ ದೇವರಿಗೆ ಸಂಬಂಧಪಟ್ಟಂಥವನ್ನ ಇನ್ನೂ ನಿಮಗೆ ತಿಳುವಳಿಕೆ ಕೊಡ್ತೀನಿ. ಯಾಕೆ ಅಂದರೆ ಇವೆಲ್ಲ ಬಹಿರಂಗ ಪಡಿಸಿದ್ರೆ ವ್ಯಾಪಾರಗಳಾಗೋಗ್ಬಿಡ್ತವೆ ಅನ್ನೋದಕ್ಕಾಗಿ ನಾನು ನಿಮಗೆ ಹೇಳ್ತಾ ಇಲ್ಲ. ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತ ನಾನು ಹೇಳ್ತಿಲ್ಲ, ಆದರೆ ಮಾಡೋ ವಿಧಾನಗಳೆಲ್ಲ ಹೇಳಿದ್ದೀನಿ. ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತ ನಾನು ಹೇಳ್ತಿಲ್ಲ. ಪ್ರಯೋಗ ಮಾಡಿ ಮತ್ತೊಂದು ರೀತಿ ಮತ್ತೊಂದು ರೀತಿ ಮಾಡಾಕ್ಬಿಡ್ತಾರೆ. ಆದ್ದರಿಂದ ನಾನು ಅದನ್ನೆಲ್ಲ ತಿಳಿಸ್ತಾ ಇಲ್ಲ ಪ್ರಿಯ ವೀಕ್ಷಕರೇ. ಇದನ್ನು ನೋಡ್ಕೊಳ್ಳಿ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತಿಳಿಸ್ತಾ ಬರ್ತೀನಿ. ಇದರಿಂದ ಎಲ್ಲಿ ದೇವಸ್ಥಾನ ಜೀವಗಾಳ ಇಲ್ಲದೆ ನಿಂತಿದೆಯೋ ಆ ದೇವರುಗಳಿಗೆ ಇದು ಅದ್ಭುತವಾದಂಥ ಕಾರ್ಯ ಮಾಡುತ್ತೆ, ಅದ್ಭುತವಾದಂಥ ಕೆಲಸ ನಡೀತೈತೆ. ಜನಗಳಿಗೂ ಅಷ್ಟೇ, ಮನೆಯಲ್ಲಿ ಇರೋವಂಥ ದೇವರುಗಳು, ಚಿಕ್ಕ ಪುಟ್ಟ ದೇವರುಗಳು, ಚಕ್ರ ಸ್ಥಾಪನೆಗಳು, ಯಂತ್ರಗಳು, ಅವಕ್ಕೆಲ್ಲ ಇದು ಆಗ್ಬರುತ್ತೆ, ಎಲ್ಲ ರೀತಿಯಲ್ಲೂ ಆಗ್ಬರುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.